Subscribe this best news channel Suddi Vahini.
ಅಧಿವೇಶನದಲ್ಲಿ ಅಮಿತ್ ಶಾ ಅವರು ಸಂವಿಧಾನದ ಮೇಲಿನ ಚರ್ಚೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ತುಚ್ಛವಾಗಿ ಕಾಣುವಂಥ ಅವಮಾನಕರ ಹೇಳಿಕೆಯನ್ನು ಏನು ನೀಡಿದರು, ಆ ನಿಟ್ಟಿನಲ್ಲಿ ಆ ದಿನದಿಂದ ಹಿಡಿದು ನಾವು ಈವರೆಗೂ ಪ್ರತಿಭಟನೆಯನ್ನು ಮಾಡ್ತಾ ಬಂದಿದ್ವಿ. ಅವರ ಒಂದು ಸಚಿವ ಸಂಪುಟದಿಂದ ವಜಾ ಮಾಡುವಂಥದ್ದಾಗಿರ್ಬೋದು, ಅವರು ಕ್ಷಮಾಪಣೆ ಕೇಳುವಂಥದ್ದಾಗಿರ್ಬೋದು, ಸಾರ್ವಜನಿಕ ಜೀವನದಿಂದ ಹೊರಗೆ ಹೋಗುವಂಥದ್ದಾಗಿರ್ಬೋದು, ಯಾವುದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈವರೆಗೆ ಅವರು ತಮ್ಮ ತೀರ್ಮಾನವನ್ನು ಪ್ರಕಟಿಸದೆ ದಬ್ಬಾಳಿಕೆ ನೀತಿಯನ್ನು ಏನು ಅನುಸರಿಸ್ತಾ ಇದ್ದಾರೆ, ಅವರ ವಜಾಕ್ಕಾಗ್ರಹಿಸಿ ಬರುವ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರವನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಐಕ್ಯತಾ ವೇದಿಕೆ ಆಗಿರುವಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿ ಅನುಯಾಯಿಗಳ ಒಂದು ಬಳಗದ ಮೂಲಕ ನಾವು ಈ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಈ ಬಂದ್ನಲ್ಲಿ ಎಲ್ಲ ಅವಳಿ ನಗರ ಸಂಪೂರ್ಣ ಸ್ತಬ್ಧ ಆಗ್ತದ ಅನ್ನುವಂಥ ಒಂದು ಗ್ಯಾರಂಟಿಯನ್ನು ಈಗಾಗಲೇ ಸಂಬಂಧಪಟ್ಟಂಥ ಎಲ್ಲ ಪ್ರಮುಖ ಸಂಘ ಸಂಸ್ಥೆಗಳು ನಮಗೆ ಭರವಸೆಯನ್ನು ನೀಡಿದ್ದಾರೆ. ಸರ್ಕಾರಿ ಇಲಾಖೆಗಳಿಗೂ ಸಹಿತ ನಾವು ಮನವಿಯನ್ನು ಮಾಡಿದ್ದೇವೆ, ಶಿಕ್ಷಣ ಇಲಾಖೆಗೂ ಮನವಿಯನ್ನು ಮಾಡಿದ್ದೇವೆ, ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆಗೂ ಮನವಿಯನ್ನು ಮಾಡಿದ್ದೇವೆ. ಈ ಸಂಬಂಧಪಟ್ಟಂತೆ ಶಾಂತಿಯುತ ಬಂದ್ಗೆ ಎಲ್ಲರೂ ಸಾರ್ವಜನಿಕರು ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಅವತ್ತು ಸಹಕಾರ ನೀಡಬೇಕು ಅನ್ನುವಂಥ ವಿನಂತಿಯನ್ನು ಈ ಮೂಲಕ ಮಾಡ್ತೇವೆ. ಮತ್ತು ಆ ವಿಷಯವನ್ನು ಈಗಾಗಲೇ ಸಾರ್ವಜನಿಕರಿಗೆ ನಾವು ತಿಳಿಸುವಂಥ ಕೆಲಸವನ್ನು ಆರಂಭ ಮಾಡಿದ್ದೇವೆ ಮತ್ತು ಗುರುವಾರದವರೆಗೂ ತಿಳಿಸ್ತೇವೆ. ಅವತ್ತಿನ ಬಂದ್ನ ವಿಶೇಷ ಪ್ರತಿಭಟನೆಗಳನ್ನು ಅವತ್ತೇ ನಾವು ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ, ಸಾರ್ವಜನಿಕರಿಗೆ ತಿಳಿಸೋದ್ರ ಮೂಲಕ, ಸಂಘ ಸಂಸ್ಥೆಗಳ ಮೂಲಕ ಅದನ್ನು ವಿಶೇಷವಾಗಿ ನಾವು ಆಚರಣೆ ಮಾಡುವಂಥದ್ದು, ಪ್ರತಿ ಪ್ರತಿರೋಧವನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತೇವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇವೆ. ಅವತ್ತು ಹಾಲಿನ ವಾಹನ ಇರ್ತದೆ, ಆಸ್ಪತ್ರೆ ಇರ್ತದೆ, ಜೊತೆಗೆ ಏನು ನಮ್ಮ ಆಂಬುಲೆನ್ಸ್ ಇರ್ತದೆ, ಮೆಡಿಕಲ್ ಶಾಪ್ ಇರ್ತವೆ. ಇವನ್ನ ಹೊರತುಪಡಿಸಿ ಮತ್ತೆ ಯಾರಿಗಾರ ರಿಯಾಯಿತಿ ಇತ್ತಂತಾರೆ ಮಾಧ್ಯಮ ಮಿತ್ರರಿಗೆ ಮಾಧ್ಯಮದ ವಾಹನಗಳಿಗಿರ್ತದೆ, ಬಿಟ್ಟರೆ ಮತ್ತೆ ಯಾವುದೇ ವಾಹನ ಸಂಚಾರಕ್ಕಾಗಿರ್ಬೋದು ಮತ್ತೊಂದಕ್ಕಾಗಿರ್ಬೋದು ಅವಕಾಶ ಇರುವುದಿಲ್ಲ ಅನ್ನುವಂಥದ್ದನ್ನು ನಾವು ಈಗಾಗಲೇ ಸ್ಪಷ್ಟಪಡಿಸ್ತೀವಿ.